ಆ ದಾವಣಗೆರೆ ಎಸ್ ಪಿ ನನ್ನ ಭಾಷಣ ಮಾಡಿದ್ದಾರೆ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ. ನಾಳೆ ಕರ್ಸ್ತೀನಿ ನಾವು ಎಸ್ ಪಿನ, ನಾವು ಪ್ರಿವಿಲೇಜ್ ಕಮಿಟಿ ಕರ್ಸ್ತೀನಿ, ನಾ ಎಸ್ ಪಿ ಗುರ್ತಾಗ್ಬೇಕಲ್ಲ, ಒಬ್ಬ ಎಂ ಎಲ್ ಎ ಅಂದ್ರೆ ಏನು ಅಂತ ಗುರ್ತಾಗ್ಬೇಕಲ್ಲ. ತಮ್ಮ ಚಿತ್ರದುರ್ಗ ಎಸ್ ಪಿ ಹಿಂಗೆ ಮಾಡಿದ್ರು. ಒಬ್ಬ ಎಂ ಎಲ್ ಎನ ಭೂಮಿ ಪೂಜೆ ಕರೀಲಾರ್ದನೆ, ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರ್ ಎಂ ಎಲ್ ಎ ಅವರನ್ನ ಕರೀಲಾರ್ದೆ ಎಸ್ ಪಿನೇ ಭೂಮಿ ಪೂಜೆ ಮಾಡಿಬಿಟ್ಟಿದ್ರು. ನಾನೇ ಪ್ರಿವಿಲೇಜ್ ಕಮಿಟಿ ಚೇರ್ಮನ್ ಇದ್ದೆ. ಬಂದ್ರ ಅಮ್ಮ, ಏನಮ್ಮ ಏನ್ ತಿಳ್ಕೊಂಡು ನೀನು I P S ಆದ್ರೆ ಬಹಳ ಆಕಾಶದಿಂದ ಬಿದ್ದೇನೆ ಅಂತ ಕೇಳ್ದೆ ನಾನು. ಸರ್ ಸಾರಿ ಸರ್, ತಪ್ಪಾಗಿದೆ ಸರ್, ಇನ್ನು ಎಂದೂ ನನ್ನ ಸರ್ವಿಸ್ನ ಹಿಂಗ್ ಮಾಡೋದಿಲ್ಲ ಸರ್. ಆ ಎಮ್ಮನ ಉಳಿಸ್ಲಕ್ಕೆ E D G P, D G I G P ಎಲ್ಲರೂ ನನಗೆ ಫೋನ್ ಇಲ್ಲ ಸರ್, ಇದೊಂದ್ಸಲ ಮಾಫಿ ಮಾಡ್ತೀನಿ. ಇವತ್ತು ದಾವಣಗೆರೆ ಎಸ್ ಪಿಗೆ ಹೇಳ್ತೀನಿ ನಾನು, ನಿಮ್ಮನ್ನು ಸಹ ಪ್ರಿವಿಲೇಜ್ ಕಮಿಟಿಗೆ ಕರಿತೀವಿ. ಯಾರೇನು ಇದೇ ಇನ್ಚಾರ್ಜ್ ಮಿನಿಸ್ಟರ್ ಖಾಯಂ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಇರ್ತಾನ, ಇದೇ ಸರ್ಕಾರ ಇರ್ತದ, ಹಿಂದೂ ವಿರೋಧಿ ಸರ್ಕಾರ. ಬಂಧುಗಳೇ, ಇವತ್ತು ಸಮಸ್ತ ಹಿಂದೂಗಳು ಒಂದಾಗಲಿಕ್ಕಂದ್ರೆ ಭಾರತ ಭಾರತ ಉಳಿದಿಲ್ಲ.